ಅನೇಕ ಊರ ಜಾತ್ರೆ ಪರೀಕ್ಷೆಗಳು ತನ್ನ ಮೂಲ ಆಶಯಗಳನ್ನು ಮರೆತು ನಡೀತಿರುವ ಕಾಲದಲ್ಲಿ ದೇವರಮಳ್ಳೂರು ಗ್ರಾಮದಲ್ಲಿನ ಊರ ಜಾತ್ರೆ ತನ್ನ ನೆಲದ ಸೊಗಡನ್ನು ಉಳಿಸಿಕೊಂಡಿರೋದು ಈ ಗ್ರಾಮಸ್ಥರ ಹೆಗ್ಗಳಿಕೆ ಅಂತ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟ ತಾಲೂಕಿನ ದೇವರಮಳ್ಳೂರು ಗ್ರಾಮದಲ್ಲಿ ಗ್ರಾಮದೇವತೆ ಮಳ್ಳೂರಂಬ ದೇವಿ ಬ್ರಹ್ಮ ರಥೋತ್ಸವದ ಅಂಗವಾಗಿ ಗ್ರಾಮದಲ್ಲಿ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ನಿಂದ ಟ್ರಸ್ಟ್ನ ಅಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಪ್ರಾಯೋಜಿಸಿದ್ದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಸಾಮಾನ್ಯವಾಗಿ ಬ್ರಹ್ಮ ರಥೋತ್ಸವ ಅಂದರೆ ವಾರದ ಕಾಲ ಪೂಜೆ ಪುನಸ್ಕಾರಗಳು, ಉತ್ಸವಗಳು ಮಾತ್ರ ನಡೀತವೆ. ಆದರೆ ದೇವರಮಳ್ಳೂರಿನಲ್ಲಿ ಗ್ರಾಮೀಣ ಭಾಗದ ಸೊಗಡಿನ ಕಬಡ್ಡಿ ಪಂದ್ಯಾವಳಿ, ರಂಗೋಲಿ ಸ್ಪರ್ಧೆ, ಕೋಲಾಟದಂತಹ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರೋದು ಶ್ಲಾಘನೀಯ ಅಂತ ಹೇಳಿದರು. ಇದು ಗ್ರಾಮಸ್ಥರ ಒಗ್ಗಟ್ಟನ್ನು ಹಾಗೂ ನಮ್ಮ ಹಿರಿಯರ ಕಾಲದಿಂದ ಬಂದ ಸಂಪ್ರದಾಯ, ಆಚಾರ ವಿಚಾರಗಳ ಬಗ್ಗೆ ನಮಗಿರುವ ಕಾಳಜಿಯ ಪ್ರತೀಕ. ಇದು ಗ್ರಾಮದಲ್ಲಿ ಸಾಮರಸ್ಯಕ್ಕೂ ಅಭಿವೃದ್ಧಿಗೂ ಪೂರಕವಾಗಿದ್ದು ನಿಮ್ಮೆಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಟ್ರಸ್ಟ್ ಹಾಗೂ ನನ್ನ ವೈಯಕ್ತಿಕ ನೆರವು ಇರಲಿದೆ ಅಂತ ಹೇಳಿದರು. ಈ ಜಗತ್ತಿನಲ್ಲಿ ಜಾತಿ, ಧರ್ಮ, ಮತ, ಭಾಷೆಯ ತಾರತಮ್ಯ ಇಲ್ಲದೆ ಎಲ್ಲರನ್ನ ಒಂದುಗೂಡಿಸುವ ಶಕ್ತಿ ಕಲೆ, ಸಂಗೀತ, ಸಿನಿಮಾ, ಕ್ರೀಡೆಗಷ್ಟೇ ಇದೆ. ಕ್ರೀಡೆಯನ್ನ ಕ್ರೀಡೆಯನ್ನಾಗಿಯೇ ನೋಡಬೇಕು. ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಕ್ರೀಡಾ ಸ್ಫೂರ್ತಿಯಿಂದ ಆಟ ಆಡಿ ಅಂತ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು. ಪ್ರಥಮ ಬಹುಮಾನ ಪಡೆದ ತಂಡಕ್ಕೆ 30,000, ದ್ವಿತೀಯ ಬಹುಮಾನ ಪಡೆದ ತಂಡಕ್ಕೆ 20,000, ತೃತೀಯ ಸ್ಥಾನಕ್ಕೆ 10,000 ಹಾಗೂ ನಾಲ್ಕನೇ ಸ್ಥಾನ ಪಡೆದ ತಂಡಕ್ಕೆ 5,000 ಹಾಗೂ ಟ್ರೋಫಿ ನೀಡೋದಾಗಿ ಘೋಷಿಸಿದರು. ಕಬಡ್ಡಿ ಪಂದ್ಯಾವಳಿಯ ಆಯೋಜನೆಗೆ ಸಹಕರಿಸಿದ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ, ಗ್ರಾಮದ ನಿವೃತ್ತ ಹಿರಿಯ ಕಬಡ್ಡಿ ಆಟಗಾರ ಕೆ ನಾರಾಯಣಸ್ವಾಮಿ ಸೇರಿದಂತೆ ಹಲವು ಕಬಡ್ಡಿ ಆಟಗಾರರನ್ನ, ರಾಜ್ಯ ಪ್ರಶಸ್ತಿ ವಿಜೇತ ಯುವ ಕವಿ ಗ್ರಾಮದ ಚನ್ನಕೃಷ್ಣ ಅವರನ್ನ ಗೌರವಿಸಲಾಯಿತು. ದೇವರಮಳ್ಳೂರು ಗ್ರಾಮದ ತಂಡ ಸೇರಿದಂತೆ ರಾಜ್ಯದ ನಾನಾ ಕಡೆಯಿಂದ 22ಕ್ಕೂ ಹೆಚ್ಚು ಕಬಡ್ಡಿ ತಂಡಗಳು ಭಾಗವಹಿಸಿದ್ವು. ಮುಖಂಡರಾದ ಸಿಕಲ್ ಆನಂದಗೌಡ, ಕಂಬದಹಳ್ಳಿ ಸುರೇಂದ್ರಗೌಡ, ದೊಗರನಾಯಕನಹಳ್ಳಿ ಆಂಜನೇಯಗೌಡ, ಕನ್ನಪ್ಪನಹಳ್ಳಿ ಲಕ್ಷ್ಮೀನಾರಾಯಣ್, ಸೋಮಶೇಖರ್, ಸೊನ್ನೇನಹಳ್ಳಿ ಮುನಿರಾಜು, ರೆಡ್ಡಿಸ್ವಾಮಿ, ಮಳ್ಳೂರಂಬ ದೇವಾಲಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ವಕೀಲ ಮುನಿರಾಜುಗೌಡ, ಸುಬ್ರಹ್ಮಣ್ಯಪ್ಪ, ಸಮಿತಿಯ ನಿರ್ದೇಶಕರು, ಗ್ರಾಮಸ್ಥರು, ಕ್ರೀಡಾಭಿಮಾನಿಗಳು ಹಾಜರಿದ್ದರು.
ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಇವತ್ತು ಎಷ್ಟೇ ಪಾರದರ್ಶಕ ಮಾಡಿದ್ರು ಕೂಡ ಈ ಚುನಾವಣೆಯಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ನಮ್ಮಲ್ಲಿ ಇರ್ತಕ್ಕಂಥ ಆಫೀಸರ್ಗಳಿರಲಿ, ಇರ್ತಕ್ಕಂಥ ಚುನಾವಣೆ ಅಧಿಕಾರಿಗಳು, ಮತ ಮಾಡ್ತಕ್ಕಂಥವ್ರು ಕೂಡ ಪಾರದರ್ಶಕವಾಗಿ ಚುನಾವಣೆ ಮಾಡೋದು ಒಳ್ಳೆಯದು. ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಯಾವುದೇ ನಿಟ್ಟಿನಲ್ಲಿ ಇವತ್ತು ಕಾನೂನು ಎಲ್ಲ ಕಾನೂನು ತಾನಾಗಿ ಒಂದು ಕಾನೂನು ಹೋರಾಟದಲ್ಲಿ ಕಾನೂನು ಒಂದು ಕ್ರಮ ತಗೊಂಡು ಮಾಡ್ತಾರೆ. ಇವತ್ತು ನೋಂದಾಯಿಸಿ ಇವತ್ತು ದೊಡ್ಡ ಮಟ್ಟಕ್ಕೆ ಇವತ್ತು ಟೂರ್ನಮೆಂಟು ಚಾಲನೆ ಕೊಟ್ಟಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಈ ಕ್ರೀಡೆ ಒಂದು ಇವತ್ತು ಏನು ಪ್ರೋ ಕಬಡ್ಡಿ ಅಂತಕ್ಕಂಥ ಇವತ್ತು ವಿಶ್ವಖ್ಯಾತಿ ಆಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ಕಬಡ್ಡಿ ಕೂಡ ನಮ್ಮ ಶಿಡ್ಲಘಟ್ಟದಲ್ಲಿ ಖ್ಯಾತಿ ಆಗಲಿ ಅಂತೇಳಿ ಎಲ್ರಿಗೂ ಇವತ್ತು ಎಲ್ಲ ಆಡ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೂ ಅವರಿಗೆ ಆಲ್ the best ಹೇಳ್ತಾ ಇದ್ದೀನಿ. ತಾಲೂಕು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ದೇವರ ನಾಡು, ದೇವರ ತುಂಬ ದೇವಸ್ಥಾನ ಇರ್ತಕ್ಕಂಥ ಊರು ದೇವರ ಮಳ್ಳೂರು. ಪ್ರಸಿದ್ಧಿಯಲ್ಲಿ ಶಿಡ್ಲಘಟ್ಟ ತಾಲೂಕಲ್ಲಿ ಜಾತ್ರೆ ಸತತವಾಗಿ ವರ್ಷ ವರ್ಷ ನಡೀತಾ ಇರ್ತಕ್ಕಂಥ ಇತಿಹಾಸ. ಆ ಇತಿಹಾಸದಲ್ಲಿ ನಮ್ಮ ಹಳ್ಳಿ ಹಳ್ಳಿಯಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಕಬಡ್ಡಿ ಇರ್ತಕ್ಕಂಥದ್ದು ಶಾಶ್ವತವಾಗಿ ಉಳಿದಿದೆ. ಇವತ್ತು ದೇವರಮಳ್ಳೂರು ಜಾತ್ರೆ ವಿಶೇಷವಾಗಿ ನಮ್ಮ ಶ್ರೀ ಬಾಲಾಜಿ ಸೇವಾ ಟ್ರಸ್ಟಿಂದ ಇವತ್ತು ಸೀಸನ್ 1 ಅಂತೇಳಿ ಕಬಡ್ಡಿ ಟೂರ್ನಮೆಂಟನ್ನು ಗ್ರಾಮಸ್ಥರು ತುಂಬ ಆಸಕ್ತಿಯಿಂದ ಇವತ್ತು ನಡೆಸ್ತಾ ಇದ್ದಾರೆ. ಸಾಕಷ್ಟು ಎಷ್ಟು ಎಷ್ಟು ಬಂದಿದೆ.